ಕುಮಟಾ ಪಟ್ಟಣದ ಗಿಬ್ ಸರ್ಕಲ್ ಬಳಿಯ ಬೆಣ್ಣೆ ಏಜೆನ್ಸಿಯ ಹಣದ ಚೀಲವನ್ನ ಬೈಕ್ನಲ್ಲಿ ಬಂದ ಕಳ್ಳರಿಬ್ಬರು ಎಗರಿಸಿದ್ದು, ಸಿನಿಮಾದ ರೀತಿಯಲ್ಲಿ ಕಳುವು ಮಾಡಿರುವುದು ಜನರಲ್ಲಿ ಆತಂಕಕ್ಕೆ ಕಾರಣವಾಗಿದೆ.
ಹೌದು, ಕುಮಟಾ ಪಟ್ಟಣದ ಗಿಬ್ ಸರ್ಕಲ್ ಬಳಿಯ ಬೆಣ್ಣೆ ಏಜೆನ್ಸಿಯ ಹಣದ ಚೀಲವನ್ನೇ ಬೈಕ್ನಲ್ಲಿ ಬಂದ ಕಳ್ಳರು ಶರವೇಗದಲ್ಲಿ ಹೊತ್ತೊಯ್ದಿದ್ದಾರೆ. ಮಂಗಳವಾರ ರಾತ್ರಿ 10 ಗಂಟೆ ಸುಮಾರಿಗೆ ಬೆಣ್ಣೆ ಏಜೆನ್ಸಿಯ ಪರಿವಾರದ ವ್ಯಕ್ತಿ ತಮ್ಮ ವ್ಯವಹಾರದಿಂದ ಬಂದ ಹಣವನ್ನು ಚೀಲದಲ್ಲಿ ಹಾಕಿಕೊಂಡು ಬೈಕ್ ಹ್ಯಾಂಡಲಿಗೆ ಸಿಲುಕಿಸಿ ಶಾಪ್ನ ಶಟರ್ಸ್ ಕೀ ಹಾಕಬೇಕು ಎನ್ನುವಷ್ಟರಲ್ಲಿ ಬೈಕ್ನಲ್ಲಿ ಬಂದ ಇಬ್ಬರು ಕಳ್ಳರು ಹಣದ ಚೀಲ ಎಗರಿಸಿ ಅಲ್ಲಿಂದ ಕ್ಷಣಾರ್ಧದಲ್ಲಿ ಪರಾರಿಯಾಗಿದ್ದಾರೆ. ಈ ಬಗ್ಗೆ ಮಾಹಿತಿ ಪಡೆದ ಪೊಲೀಸರು ಬುಧವಾರ ಬೆಳಗ್ಗೆ ಬೆಣ್ಣೆ ಏಜೆನ್ಸಿಗೆ ತೆರಳಿ ವಿಚಾರಣೆ ನಡೆಸಿದ್ದಾರೆ. ಬಳಿಕ ಹಣದ ಚೀಲದಲ್ಲಿ ಸುಮಾರು 2.5 ಲಕ್ಷ ರೂಪಾಯಿ ಇತ್ತು ಎಂದು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಕೆಲ ದಿನಗಳಿಂದ ಈ ಏಜೆನ್ಸಿಯ ಬಗ್ಗೆ ಕಣ್ಣಿಟ್ಟಿದ್ದ ಕಳ್ಳರು ಸರಿಯಾದ ಅವಕಾಶ ನೋಡಿಕೊಂಡು ಹಣದ ಚೀಲ ಎಗರಿಸಿರುವ ಅನುಮಾನವಿದ್ದು, ಪೊಲೀಸರು ಸಿಸಿಟಿವಿ ಫುಟೇಜ್ ಪರಿಶೀಲಿಸಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಕುಮಟಾ ಠಾಣೆ ಪೊಲೀಸರು ಈ ಸಿಸಿಟಿವಿ ಫುಟೇಜ್ ಆಧರಿಸಿ ಕಳ್ಳರ ಪತ್ತೆಗೆ ಶೋಧ ಕಾರ್ಯಾಚರಣೆ ನಡೆಸಿದ್ದಾರೆ. Canara Plus News, Kumta.